ರಾಜ್ಯದಲ್ಲಿ ದಿನದಿಂದ ದಿನಕ್ಕೆ ಗೋವು ಕಳ್ಳರ ಹಾವಳಿ ಹೆಚ್ಚಾಗಿದ್ದು, ಹಿಂದೂ ಮುಖಂಡರು ಗೋವುಗಳನ್ನ ರಕ್ಷಣೆ ಮಾಡುವ ಮಹತ್ವದ ಕಾರ್ಯವನ್ನ ಮಾಡ್ತಿದ್ದಾರೆ. ಈಗ ಅಂಥದೇ ಒಂದು ಪ್ರಕರಣ ಬೆಳಕಿಗೆ ಬಂದಿದೆ. ತುಮಕೂರಿನ ರೈಲ್ವೆ ಸ್ಟೇಷನ್ ಮುಂಭಾಗದಲ್ಲಿ ಆಟೋದಲ್ಲಿ ಅಕ್ರಮವಾಗಿ ಹಸುವಿನ ಕರುವನ್ನ ಸಾಗಾಟ ಮಾಡ್ತಾ ಇದ್ದು, ಸಾರ್ವಜನಿಕರು ಕರುವನ್ನ ರಕ್ಷಣೆ ಮಾಡಿದ್ದಾರೆ. ಹೌದು, ಇಂದು ಬೆಳಗ್ಗೆ ಹತ್ತು ಮೂವತ್ತು ಸುಮಾರಿಗೆ ತುಮಕೂರಿನ ರೈಲ್ವೆ ಸ್ಟೇಷನ್ ಮುಂಭಾಗದ ರಸ್ತೆಯಲ್ಲಿ ಆಟೋದಲ್ಲಿ ಕರುವನ್ನ ಕರೆದುಕೊಂಡು ಹೋಗ್ತಾ ಇರುವ ದೃಶ್ಯ ಸಾರ್ವಜನಿಕರ ಕಣ್ಣಿಗೆ ಬಿದ್ದಿದ್ದು, ಇದನ್ನ ಗಮನಿಸಿದ ವ್ಯಕ್ತಿಯೋರ್ವ ಆಟೋ ಚಾಲಕನನ್ನ ಈ ಬಗ್ಗೆ ಪ್ರಶ್ನಿಸಿದ್ದಾರೆ. ಅದಕ್ಕೆ ಕರುವನ್ನ ಸಾಗಿಸಲು ಯಾವುದೇ ಕಾರಣ ಹಾಗೂ ಅಧಿಕೃತ ದಾಖಲೆ ಇಲ್ಲದಿರುವುದು ಬೆಳಕಿಗೆ ಬಂದಿದೆ. ಅಲ್ಲದೆ ಸಾರ್ವಜನಿಕರು ಪ್ರಶ್ನೆ ಮಾಡ್ತಿದ್ದಂತೆ ಅಲ್ಲಿದ್ದ ಆಟೋ ಚಾಲಕ ಅಲ್ಲಿಂದ ಕಾಲ್ಕಿತ್ತಿದ್ದಾನೆ. ಕೂಡಲೇ ಈ ಮಾಹಿತಿಯನ್ನ ನೂರ ಹನ್ನೆರಡಕ್ಕೆ ಕರೆ ಮಾಡಿ ಸಾರ್ವಜನಿಕರು ಮಾಹಿತಿ ನೀಡಿದ್ದು, ಸ್ಥಳಕ್ಕೆ ಬಂದ ಪೊಲೀಸರು ಪರಿಶೀಲನೆ ನಡೆಸಿದ್ರು.
ರೈಲ್ವೆ ಸ್ಟೇಷನ್ ಗಾಂಧಿನಗರ ಹತ್ರ ಒಂದು ಬೆಳಗ್ಗೆ ಒಂದು ಹತ್ತುವರೆ ಹನ್ನೊಂದು ಗಂಟೆ ಸುಮಾರಿಗೆ ಒಂದು ಆಟೋಲಿ ಹಸು ತಗೊಂಡೋಗ್ತಿರ್ತಾನೆ ಚೀಲದಲ್ಲಿ. ಹಾಗಾಗಿ ಪಬ್ಲಿಕ್ಕೆಲ್ಲ ಒಂಚೂರು ಇದು ಮಾಡಿದಾಗ ಅವನು ಪಟ್ ಪಟ್ಟನಂಗೆ ಗಾಡಿಯಿಂದ ಕೆಳಗಡೆ ಬಿದ್ದೋಗುತ್ತೆ ಹಸು. ಬೀಳ್ತಿದ್ದಂಗೆ ಗಾಬರಿ ಆಗಿ ಅವ್ನು ಓಡೋಗ್ಬಿಡ್ತಾನೆ. ಓಡ್ ಆಟೋ ಬಿಟ್ಟು ಅಲ್ಲೇ ಗಾಡಿನೂ ಬಿಟ್ಟು ಹೋಗ್ತಾನೆ. ನಾವು ಅದೇನು ಚೀಲ ಅಂತ ಬಿಚ್ಚಿ ನೋಡಿದಾಗ ಹಸು ಆಗಿರುತ್ತೆ ಕರು, ಇನ್ನೂ ಒಂದು ಎರಡು ಮೂರು ದಿನದ ಕರು ಆಗಿರುತ್ತೆ, ಕಟ್ಟಾಕಿರ್ತಾರೆ. ಅದನ್ನು ನಾವು ಪೊಲೀಸ್ನವ್ರಿಗೆ ಫೋನ್ ಮಾಡಿಕೊಂಡು ಒನ್ ಒನ್ ಟು ಕಾಲ್ ಮಾಡಿಕೊಂಡು ತಿಲಕ್ಪುರ ಪೊಲೀಸ್ ಸ್ಟೇಷನಿಗೆ ತರಿಸಿದ್ದೀವಿ. ಆಟೋನೂ ಇಲ್ಲೇ ತಂದಿದ್ದೀವಿ. ಈಗ ಹಸುಗೂ ಎಲ್ಲ ಎಫ್ ಐ ಆರ್ ಆಗಿದೆ, ಗೋಶಾಲೆಗೆ ಬಿಡ್ಸೋಕೆ ಏರ್ಪಾಟು ಮಾಡ್ತಿದ್ದೀವಿ. ಆಮೇಲೆ ಇದ್ರ ಹಿಂದೆ ಯಾರಿದ್ದಾರೆ, ಎಲ್ಲಿಗೆ ಹೋಗ್ತಿರುತ್ತೆ, ಎಲ್ಲಿಗೆ ಹೋಗ್ತಿದೆ ಇದು, ಅವ್ನು ಓಡೋಗಿ ಓಡೋಗೋನೆ ಅಂದರೆ ಅದಕ್ಕೊಂದು ಉದ್ದೇಶ ಇರುತ್ತೆ. ಈಗ ಸಾಕೋರು ಚೀಲದಲ್ಲಿ ತರಲ್ಲ, ಇನ್ನೊಂದ್ರಲ್ಲಿ ತರಲ್ಲ. ಈಗ ಜನ ಅನ್ಕೊಂತಾರೆ ಸಾಕಕ್ಕೆ ತಗೊಂಡೋಗ್ತಿದ್ರು ಇದು ಮಾಡ್ತಾರೆ ಅಂದ್ಕೊಂತಾರೆ. ಸಾಕಿದವ್ರು ಯಾರೋ ಚೀಲದಲ್ಲಿ ಕಲ್ ಕೈ ಕಾಲು ಕಟ್ಬಿಟ್ಟು ತರಲ್ಲ. ಇನ್ನೂ ಎರಡು ಮೂರು ದಿವ್ಸದ ಕರು ಅದು ಪಾಪ. ಇವಾಗ ಏನು ಅಂದರೆ ಅದಕ್ಕೆ ಅದರಿಂದ ಯಾರವ್ರೆ ಆ ಓನರು ಆ ಡ್ರೈವರಿಗೆ ಕರೆಸಿ ತನಿಖೆ ಮಾಡಿ ಕಾನೂನು ರೀತಿಲಿ ಏನು ಕ್ರಮ ಕೈಗೊಳ್ಳಬೇಕು ಕೈಗೊಳ್ಳಬೇಕು. ಉಂಟು ಕರೆ ಮಾಡ್ದೋ ಬಂದರು, ಇಮಿಡಿಯೇಟ್ಲಿ ಬಂದ್ಬಿಟ್ಟು ರೆಸ್ಪಾನ್ಸ್ ಮಾಡಿ ಕರ್ಕೊಂಬಂದು ಸರ್ಕಾರಿ ಇನ್ಸ್ಪೆಕ್ಟ್ರ್ ಇದ್ದರು, ಬಂದ್ಬಿಟ್ಟು ಎಫ್ ಐ ಆರ್ ಮಾಡಿ ಅಂತ ಹೇಳಿದ್ರು, ಮಾಡವ್ರೆ.
ಈ ಬಗ್ಗೆ ಮಾತನಾಡಿದ ರವಿಕುಮಾರ್, ಈ ರೀತಿಯ ಪ್ರಕರಣಗಳು ಹೆಚ್ಚಾಗ್ತಾ ಇದೆ. ಆಟೋದಲ್ಲಿ ಕರುವನ್ನ ಸಾಗಿಸ್ತಾ ಇದ್ದ ವಿಷಯ ತಿಳಿದು ಸ್ಥಳೀಯರು ಕರುವನ್ನ ರಕ್ಷಣೆ ಮಾಡಿದ್ದಾರೆ. ಆದರೆ ಅವರು ಎಲ್ಲಿಗೆ ಕರುವನ್ನ ಸಾಗಿಸ್ತಾ ಇದ್ದಾರೆ ಎಂಬುದು ತಿಳಿದು ಬಂದಿಲ್ಲ. ಈ ಬಗ್ಗೆ ತನಿಖೆ ನಡೆಸಿ ಸೂಕ್ತ ಕ್ರಮ ಕೈಗೊಳ್ಳಲಿ ಎಂದು ಆಗ್ರಹಿಸಿದರು. ಸದ್ಯ ಈ ಸಂಬಂಧ ತಿಲಕ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ಕರು ಸಾಗಿಸ್ತಾ ಇದ್ದ ವ್ಯಕ್ತಿಗಾಗಿ ಹುಡುಕಾಟ ನಡೆಸಿದ್ದಾರೆ. ದೀಪಕ್ ಕೆಂಕೆರೆ, praja Shakthi TV, Tumakuru.